Welcome to my channel. First time ನನ್ನ ಚಾನಲ್ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ, ಏನಾದ್ರು ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಇದೊಂದು ಹಳೆ ಓಲ್ಡ್ ಸ್ಯಾರಿ, ರೇಷ್ಮೆ ಸೀರೆದು. ಅವರು ಆ್ಯಕ್ಚುಲಿ ರೆಡಿಮೇಡು ಡಿಸೈನ್ ಹಾಕ್ಸಿದ್ರು, ಅದನ್ನು ತೆಗೆದುಬಿಟ್ಟು ಇವಾಗ ಬೇರೆ ಏನಾದರೂ ಡಿಸೈನ್ ಮಾಡಿಕೊಡಿ ಅಂತ ಹೇಳಿದ್ರು. ನಾನು ಇದರಲ್ಲಿ ಕಂಪ್ಯೂಟರ್ ಎಂಬ್ರಾಯ್ಡಿಂಗ್ ಡಿಸೈನ್ ಮಾಡೋಣ ಅಂತ ಟ್ರೈ ಮಾಡಿದೆ, ಆಗಲಿಲ್ಲ ಫ್ರೆಂಡ್ಸ್ ಇದು. ಯಾಕೆಂದರೆ ಇಲ್ಲಿ ಕ್ಯಾನ್ವಾಸ್ ಹಾಕಿದ್ದೆ, ಅದು ಲೂಸ್ ಆಗೋಗಿ ನೋಡಿ ಡಿಸೈನು ಚಿಕ್ಕದು ದೊಡ್ಡದು ಬಂದ್ಬಿಟ್ಟಿದೆ. ಹಾಗಾಗಿ ಆಮೇಲೆ ಆಗಿಲ್ಲ, ಅದು ದಾರ ಹೋಗಿ ಹೋಗಿ ಸಿಗಾಕೋತಾಯಿತ್ತು ನೋಡಿ, ದಾರ ಹೋಗಿ ಹೋಗಿ ಸ್ಟಕ್ ಆಗ್ತಿತ್ತು. ಹಾಗಾಗಿ ನಾನೇನು ಮಾಡಿದೆ, ಇದು ಬೇಡ ಅಂದ್ಬಿಟ್ಟು ಇವಾಗ ಇದು ಕವರ್ ಮಾಡಬೇಕು ಅಂದರೆ ಈ ಥರ ಆಗ್ಬಿಟ್ಟಿದೆ ನೋಡಿ. ಇವಾಗ ಇದನ್ನು ಹಾಗೆ ಇಡೋಕ್ಕೂ ಆಗಲ್ಲ, ಬಿಡೋಕ್ಕೂ ಆಗಲ್ಲ. ಅದಕ್ಕೆ ಏನು ಮಾಡ್ತಾ ಇದ್ದೀನಿ ಅಂದರೆ ಇದಕ್ಕೆ ಪ್ಯಾಚ್ ವರ್ಕ್ ಮಾಡ್ತಾ ಇದ್ದೀನಿ. ಇದಕ್ಕೇನಿದ್ರು ಸ್ವಲ್ಪ ಸೀರೆ ಈ ಕಲರ್ ಇದೆ, ಈ ಕಲರಲ್ಲಿ ಮಾಡಿ ಅಂತ ಹೇಳಿದ್ರು, ನಾನು ತಗೊಂಡಿದ್ದೀನಿ. ಇವಾಗ ಈ ಕಲರಲ್ಲಿ ನಾನು ಇಲ್ಲಿಗೆ ಒಂಥರ ಡಿಸೈನ್ ಫ್ರಿಲ್ ಕೊಟ್ಬಿಟ್ಟು ಡಿಸೈನ್ ಮಾಡೋಣ ಅಂತ, ಅದು ಡಿಸೈನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ಪೀಸ್ ಸ್ವಲ್ಪ ತೊಗೊಂಡಿದ್ದೀನಿ. ಇವಾಗ ಇದನ್ನು ಈ ಥರ ಕಟ್ ಮಾಡಿಕೊಂಡು ಜಾಯಿಂಟ್ ಮಾಡ್ಕೋಬೇಕು. ಈ ಥರ ಫೋಲ್ಡ್ ಮಾಡಿಕೊಂಡು ಇವಾಗ ಇದನ್ನ ಜಾಯಿಂಟ್ ಮಾಡ್ಕೋಬೇಕು. ಇವಾಗ ಈ ರೀತಿ ಸ್ಟಿಚ್ ಮಾಡ್ಕೊಳ್ಳೋಣ. ಈ ರೀತಿ ಎರಡು ಸಲ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನ ಈ ಥರ ಇಟ್ಕೊಂಡು ಇದನ್ನ ಈ ರೀತಿ ಡಿಸೈನ್ ಬಂದಿದೆ. ಡಿಸೈನ್ ಕವರ್ ಆಗೋ ಥರ ಈ ಥರ ಡಿಸೈನ್ ಮಾಡಿದ್ದೀನಿ. ಇವಾಗ ಇದಕ್ಕೆ ಇಲ್ಲೊಂದು ಈ ರೀತಿ ಮಣಿ ಇಟ್ಬಿಟ್ರೆ ಇನ್ನೂ ಚೆನ್ನಾಗಿರುತ್ತೆ. ಅಂದರೆ ಅದೇ ನಾವು ಈಚೆ ಡಿಸೈನ್ ಇದು ಒಳಗಡೆ ಡಿಸೈನ್ ಕಾಣಿಸಲ್ಲ, ಮೇಲೆ ಚೆನ್ನಾಗಿ ಕಾಣುತ್ತೆ. ಈಗ ಇದಕ್ಕೆ ಈ ರೀತಿ ತಗೊಂಡು ರೆಡಿ ಮಾಡ್ಕೋಬೋದು ನೋಡಿ, ಏನಾದರೂ ಡಿಸೈನ್ ಮಾಡ್ಕೋಬೋದು.